अंग्रेजी में नन अभी

ನಮ್ಮ ಊರಿಗೆ ಹೋಗೋದು ಅಲ್ಲೇಗ ಎಡಕ್ಕಿರೋ ಮೂರ್ ನಾಟಕ ಯಾರು ಅವು ಅವೇ ನಡೆದು ಬಿಡು ಕೈತಲ್ಲ ಅದು ಒಂದ ನಮ್ದು ಅವರ ಕೈತಲ್ಲ ಡಾಂಬರ್ ಓಡೋದು ಒಂದ ನಮ್ ತಂದೆ ಹ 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